ಮುಖದಲ್ಲಿನ ಕಪ್ಪು ಕಲೆ, ಹಳೆಯ ಕಪ್ಪು ಕಲೆ, ಮೊಡವೆ ಜಾಸ್ತಿ ಇರೋದ್ರಿಂದ, ಆಮೇಲೆ ಸನ್ ಬರ್ನ್ ಆಗಿರೋದ್ರಿಂದ ನಮ್ಮ ಮುಖದಲ್ಲಿರುವಂಥ ಸೌಂದರ್ಯ ಭಾಳ ಡಲ್ ಆಗಿ ಕಾಣಿಸ್ಲಿಕ್ಕತ್ತದಂತ ಭಾಳ ಯೋಚನೆ ಮಾಡ್ಲಿಕ್ಕತ್ತಿದ್ರೆ ಅದನ್ನ ಇವತ್ತು ಮನೆ ತಲೆ ಒಳಗಿಂದ ತೆಗೆದು ಬಿಡ್ರಿ. ಇವಾಗ ನಾವು ಪಾರ್ಲರ್ಗೆ ಹೋಗಿ ತುಟ್ಟಿ ತುಟ್ಟಿ ಕ್ರೀಮ್ನ ಹಚ್ಚಿಸ್ಕೊಂಬರ್ತೀವಿ, ಫೇಶಿಯಲ್ ಯಾವುದ್ಯಾವುದೋ ಟ್ರೀಟ್ಮೆಂಟ್ ರೀ ಅಂಥದ್ದೆಲ್ಲ ಮರ್ತು ಬಿಡ್ರಿ. ಇವತ್ತು ನಿಮ್ಮ ಒಂದು ಸ್ಕಿನ್ ಇಷ್ಟೊಂದು ಗ್ಲೋಯಿಂಗ್ ಕೊರಿಯನ್ ಥರ ಗ್ಲಾಸಿ ಸ್ಕಿನ್ ಬೇಕಪ್ಪ ಅಂತಂದ್ರೆ ಈ ಮನೆ ಮದ್ದನ್ನು ನೀವು ಖಂಡಿತ ಟ್ರೈ ಮಾಡಲೇಬೇಕು ರೀ. ಇಷ್ಟೊಂದು ಒಳ್ಳೆ ಮನೆ ಮದ್ದದ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ. ಅವರು ಒಂದು ಈ ಒಂದು ಬೇಸಿಗೆಗಾಲಕ್ಕೆ ಒಂದನ್ನು ಟ್ರೈ ಮಾಡಲಿ, ನಿಮ್ಮನ್ನು ನೆನೆಸ್ತಾರೆ. ಅಷ್ಟೊಂದು ಒಳ್ಳೆ ಒಂದು ಮನೆ ಮದ್ದು ಇದು. ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ಸೊ ಟೈಮ್ ವೇಸ್ಟ್ ಮಾಡ್ಲಾರ್ದಂಗೆ ಫಟಾಫಟ್ ಅಂತ ಹೆಂಗೆ ಮಾಡೋದು ನೋಡ್ಕೊಂಬಂದ್ಬಿಡೋಣ ನೋಡಿರಿ. ನಾನು ಬೌಲ್ ತೊಗೊಂಡೇನಿ, ಬೌಲ್ಗೆ ಅಕ್ಕಿ ಹಿಟ್ಟು ಹಾಕೊಂಡೇನಿ ರೀ. ಅಕ್ಕಿ ಹಿಟ್ಟು ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. ಅಕ್ಕಿ ಹಿಟ್ಟು ನಮ್ಮ ಸ್ಕಿನ್ನಲ್ಲಿರುವಂಥ ಹೊಲಸು ಅಂದ್ರೆ ವರ್ಷ ಜಮಾ ಆಗಿರುವಂಥ ನಮ್ಮ ಸ್ಕಿನ್ನಲ್ಲಿ ಡೆಡ್ ಸೆಲ್ಸನ್ನು ತೆಗೆದು ಹಾಕಿ ನಮ್ಮ ಸ್ಕಿನ್ನನ್ನು ಬ್ರೈಟ್ನಿಂಗ್ ಗ್ಲೋಯಿಂಗ್ ಮಾಡುತ್ತೆ. ಆಮೇಲೆ ಸಣ್ಣ ಸಣ್ಣ ಗುಳ್ಳೆಗಳಿದ್ರೆ, ಬಂಪ್ಸ್ ಇದ್ರೆ, ಬ್ಲ್ಯಾಕ್ ಹೆಡ್ಸ್ಗೆ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಇಂಗ್ರೀಡಿಯೆಂಟ್ಸ್ ರೀ ಇದು. ಒಟ್ಟು ಟೋಟಲಿ ಮಿಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ, ಇದನ್ನು ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು. ಜೊತೆಗೆ ನಾ ಇಲ್ಲಿ ಮೊಸರು ಹಾಕೊಂಡೇನಿ ರೀ. ಮೊಸರು ಆಮೇಲೆ ಈ ಅಕ್ಕಿ ಹಿಟ್ಟು ಇಷ್ಟೊಂದು ಒಳ್ಳೆ ಕಾಂಬಿನೇಷನ್ ಅದ ಖರೇನ. ಈ ಮೊಸರು ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿರಲಿಕ್ಕೆ, ಆಮೇಲೆ ನಮ್ಮ ಸ್ಕಿನ್ ಒಣಗ್ದಂಗೆ ಆಗಿರುತ್ತೆ ನೋಡಿರಿ, ಡ್ರೈ ಸ್ಕಿನ್ ಆಗಿರುತ್ತೆ, ಅದನ್ನೆಲ್ಲ ಹೈಡ್ರೇಟ್ ಮಾಡಿ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತೆ ರೀ. ಆಮೇಲೆ ಇದರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಅನ್ನೋ ಒಂದು ಪದಾರ್ಥ ಇರುತ್ತಲ್ಲ, ಅದು ಭಾಳ ನಮ್ಮ ಬ್ಯೂಟಿಗೆ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಪದಾರ್ಥ ರೀ ಈ ಹಾಲು ಮೊಸರು ಒಳಗೆ. ಸೊ ಯಾವುದನ್ನು ಮಿಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ, ನಿಮ್ಮ ಕಿಚನ್ ಒಳಗೆ ಭಾಳ ಆರಾಮಾಗಿ ಸಿಗ್ತಾವೆ. ಜೊತೆಗೆ ನಾ ಇಲ್ಲಿ ಹನಿ, ಹನಿನೂ ಕೂಡ ಭಾಳ ಆಯುರ್ವೇದಿಕ್ ಒಳಗೆ ಮೊದಲನೇ ಸ್ಥಾನ ರೀ ಹನಿಗೆ. ಅಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ಇವೆಲ್ಲ ಸೇರಿ ಇಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್. ಸೊ ನೀವು ಹಚ್ಕೊಳ್ತಿರಲ್ಲ, ನಿಮ್ಮ ಕಣ್ಣನ್ನು ನೀವೇ ನಂಬೋಕ್ಕಾಗಲ್ಲ ರೀ. ಮುಖದಲ್ಲಿ ಸ್ಕಿನ್ನ ಆಮೇಲೆ ಸತ್ತ ಜೀವಕೋಶಗಳನ್ನು ತೆಗೆದು ಹಾಕಿ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಬ್ರೈಟ್ ರೀ. ಈ ಒಂದು ಅಕ್ಕಿ ಹಿಟ್ಟು, ಮೊಸರು, ಆಮೇಲೆ ಇವಿಷ್ಟು ಕಾಂಬಿನೇಷನ್ ಎಷ್ಟು ಒಳ್ಳೆಯ ಒಂದು ಎಫೆಕ್ಟ್ ಕೊಡುತ್ತೆ ರೀ ಖರೇನ. ನೀವು ಫೇಶಿಯಲ್ ಮಾಡಿಸ್ಕೊಂಬಂದಿರ್ತೀರಲ್ಲ ಪಾರ್ಲರ್ಗೆ ಹೋಗಿ, ಅಷ್ಟೊಂದು ಒಳ್ಳೆಯ ಒಂದು ಎಫೆಕ್ಟ್ ಕೊಡುತ್ತೆ, ಅಷ್ಟೊಂದು ಒಳ್ಳೆಯ ಒಂದು ಬ್ರೈಟ್ನಿಂಗ್ ಕೊಡುತ್ತೆ, ಗ್ಲೋಯಿಂಗ್ ಕೊಡುತ್ತೆ. ನೀವು ಅನ್ಕೊಳ್ತೀರಿ ಪಾರ್ಲರ್ಗೆ ಹೋಗಿ ಸುಮ್ಮನೆ ದುಡ್ಡು ಖರ್ಚು ಮಾಡಿದ್ನಿ ನಾನು, ನೋಡಿ ಮನೆಯೊಳಗೆ ಇದಾವಂತ. ಸೊ ನಡೀರಿ, ಇದನ್ನು ಹೆಂಗೆ ಅಪ್ಲೈ ಮಾಡೋದು, ಯಾವಾಗ ಅಪ್ಲೈ ಮಾಡೋದು, ಯಾವಾಗ ಇದನ್ನು ಯೂಸ್ ಮಾಡೋದು ಅಂತ ಫಟಾಫಟ್ ಅಂತ ನೋಡ್ಕೊಂಡು ಬಂದ್ಬಿಡು. ಸೊ ನಾನಿಲ್ಲಿ ಫೇಸ್ನ ಚಂದಂಗೆ ವಾಶ್ ಮಾಡ್ಕೊಂಡು ಬಂದೇನಿ ರೀ. ಸೊ ನನ್ನ ಮುಖದೊಳಗೆ ಟೋಟಲಿ ಒಂದು ಸಣ್ಣ ಸಣ್ಣ ಒಂದು ಗುಳ್ಳೆಗಳಿಲ್ಲ ರೀ. ಆಮೇಲೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಅಂತೂ ಮೊದಲೇ ಇಲ್ಲ. ಇವಕ್ಕೆಲ್ಲಕ್ಕೂ ಭಾಳ ಒಂದು ಒಳ್ಳೆ ಹೇಳಿ ಮಾಡಿ ಒಳ್ಳೆ ಒಂದು ಮನೆ ಮದ್ದು ಇದು.
ಬ್ಲ್ಯಾಕ್ ಹೆಡ್ಸ, ವೈಟ್ ಹೆಡ್ಸ್, ಆಮೇಲೆ ಸಣ್ಣ ಸಣ್ಣ ಬಂಪ್ಸ್, ಗುಳ್ಳೆಗಳಾಗಿರಲಿ, ನಿಮ್ಮ ಸ್ಕಿನ್ ರಫ್ ಆಗಿರಲಿ, ನಿಮ್ಮ ಸ್ಕಿನ್ನನ್ನು ಸ್ಮೂತ್ ಮಾಡಿ ನಿಮ್ಮ ಸ್ಕಿನ್ನಲ್ಲಿರುವಂಥ ಗುಳ್ಳೆಗಳನ್ನು ತೆಗೆದು ಹಾಕಿ ಲೈಟನ್ ಬ್ರೈಟನ್ ಮಾಡುತ್ತೆ ರೀ ನಮ್ಮ ಸ್ಕಿನ್ನನ್ನು. ಆಮೇಲೆ ಸನ್ ಬರ್ನನ್ನು ಮೊದಲು ತೆಗೆದು ಹಾಕುತ್ತೆ ರೀ ಇದು. ಯಾಕಂದ್ರೆ ಇದ್ರೊಳಗೆ ನಾವು ಮೊಸರು ಹಾಕಿದ್ದೀವಿ, ಅದು ಒಂದು ಲ್ಯಾಕ್ಟಿಕ್ ಆ್ಯಸಿಡ್ ಪದಾರ್ಥ ಇರುತ್ತಂತ ಹೇಳಿದ್ನಲ್ರಿ. ಸೊ ಅದು ನಮ್ಮ ಸ್ಕಿನ್ ಬರ್ನನ್ನು ತೆಗೆದು ಹಾಕುವಂಥ ಕೆಲಸ ಮಾಡುತ್ತೆ. ಆಮೇಲೆ ರೈಸ್ ಕೂಡ ಅಷ್ಟೇ ನಮ್ಮ ಡೆಡ್ ಸೆಲ್ಸನ್ನು ರಿಮೂವ್ ಮಾಡಿ ರಿಮೂವ್ ಮಾಡೋ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ರೀ. ಆಮೇಲೆ ಈ ಒಂದು ಹನಿ ಕೂಡ ಅಷ್ಟೇ ನಮಗೆ ಗ್ಲೋಯಿಂಗ್ ಮಾಡುತ್ತೆ, ಹೈಡ್ರೇಟಿಂಗ್ ಆಗಿಡಲಿಕ್ಕೆ ಒಂದು ಒಳ್ಳೆ ಹೆಲ್ಪ್ ಮಾಡುತ್ತೆ ರೀ. ಇವೆಲ್ಲ ಮನೆ ಮದ್ದು ಇಷ್ಟೊಂದು ಒಳ್ಳೇದಿದಾವೆ. ಸೊ ನಾ ಇಲ್ಲೇ ಫೇಸ್ನ ವಾಶ್ ಮಾಡ್ಕೊಂಡೆ, ವಾಶ್ ಮಾಡ್ಕೊಂಡು ಇದನ್ನು ಫಟಾಫಟ್ ಅಂತ ಹಚ್ಕೊಂಡು ನಿಮಗೆ ತೋರಿಸ್ಲಿಕ್ಕತ್ತೀನಿ. ಸ್ವಲ್ಪ ಇದನ್ನು ಹಚ್ಕೊಂಡು ನಿಮಗೆ ಡೆಡ್ ಸೆಲ್ಸ್ ಅಂದ್ರೆ ಇವು ಬ್ಲ್ಯಾಕ್ ಹೆಡ್ಸ, ವೈಟ್ ಹೆಡ್ಸ ಎಲ್ಲ ಎಲ್ಲಿದಾವೆ ನೋಡಿರಿ, ಅಲ್ಲೆಲ್ಲ ಚೆನ್ನಾಗಿ ಮಸಾಜ್ ಮಾಡಿರಿ. ನಮ್ಮ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್, ಆಮೇಲೆ ಸಣ್ಣ ಸಣ್ಣ ಗುಳ್ಳೆಗಳು ಜಾಸ್ತಿ ಎಲ್ಲ ಬರ್ತಾವಪ್ಪ ಅಂದ್ರೆ ಹಣೆ ಮೇಲೆ, ಆಮೇಲೆ ಚಿನ್ ಮೇಲೆ ರೀ. ಆಮೇಲೆ ಈ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಈ ಮೂಗು ಮೇಲೆ ಜಾಸ್ತಿ ಇರ್ತಾವೆ. ಸೊ ಅಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ರಬ್ ಮಾಡಿರಿ. ಚೆನ್ನಾಗಿ ಸರ್ಕಲ್ ಮೋಷನ್ ಒಳಗೆ ರಬ್ ಮಾಡಿದ್ರಪ್ಪ ಅಂತಂದ್ರೆ ಅವೆಲ್ಲ ಜಲ್ದಿ ಹೋಗ್ತಾವೆ. ಜಸ್ಟ್ ಒಂದು ಅಪ್ಲಿಕೇಶನ್ ಇಷ್ಟೊಂದು ಒಳ್ಳೆಯ ಒಂದು ಸ್ಕಿನ್ ನಿಮ್ದು ಸ್ಮೂತ್ ಅನ್ಸುತ್ತೆ ರೀ ಖರೇನ. ಇದನ್ನು ಚೆಂದಂಗೆ ಮಸಾಜ್ ಮಾಡಿಕೊಂಡು ಒಂದು ಐದು ಒಂದು ಹತ್ತು ನಿಮಿಷ ಇದನ್ನು ಒಣಗಿಸೋಕೆ ಬಿಟ್ಟು ಬಿಡ್ರಿ. ಒಣಗಿದಾದಮೇಲೆ ನಾರ್ಮಲ್ ವಾಟರಿಂದ ಕ್ಲೀನಾಗಿ ಫೇಸ್ನ ವಾಶ್ ಮಾಡ್ಕೊಂಬಿಡ್ರಿ. ವಾವ್, ಸೂಪರ್ ರೀ ಖರೆ ಅಂದ್ರೆ. ನಿಮ್ಮ ಸ್ಕಿನ್ನನ್ನು ಟಚ್ ಮಾಡಿದಾಗ ಬೆಣ್ಣೆ ಬೆಣ್ಣೆ ಹಿಡ್ದಂಗೆ ಆಗುತ್ತೆ ರೀ. ಇಷ್ಟೊಂದು ಸೂಪರ್ ಆಗಿದ್ದಾರೆ ಈ ಒಂದು ಮನೆ ಮದ್ದು. ಸೊ ಇದನ್ನು ಹಚ್ಕೊಂಡ್ಮೇಲೆ ಏನು ಹಚ್ಕೋಬೇಕಂತ ನಾನು ಹೇಳ್ತೀನಿ, ಅದಕ್ಕೆ ನಿಮಗೆ ಸ್ಕಿಪ್ ಮಾಡ್ದಂಗೆ ನೋಡಿರಿ ಅಂತ ಹೇಳಿದ್ದೆ. ನಾ ಇಲ್ಲಿ ಆಲೋವೆರಾ ಜೆಲ್ ಸಹಿತ ತೋರಿಸ್ಲಿಕತ್ತೀನಿ. ನೀವು ಬೇಕಂದ್ರೆ ಆಲೋವೆರಾ ಜೆಲ್ನೇ ಹಚ್ಕೋಬೋದು, ಇಲ್ಲಪ್ಪ ಅಂದ್ರೆ ಕೊಕೊನಟ್ ಆಯಿಲ್ ಅಂದ್ರೆ ಕೊಬ್ಬರಿ ಎಣ್ಣೆ ಪ್ರತಿಯೊಬ್ಬರ ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತೈತೆ, ಅದನ್ನು ಯೂಸ್ ಮಾಡ್ಬೋದು. ಇಲ್ಲಪ್ಪ ಅಂತಂದ್ರೆ ನಾನಿಲ್ಲಿ ನೈಟ್ ಕ್ರೀಮ್ನೇ ಯೂಸ್ ಮಾಡ್ಲಿಕತ್ತೀನಿ ರೀ. ನನಗೆ ನಾನು ಯಾಕಂದ್ರೆ ಇದನ್ನು ನೈಟ್ ಮಾಡಿ ತೋರಿಸ್ಲಿಕತ್ತೀನಿ ನಿಮಗೆ. ಇಷ್ಟೊಂದು ಗ್ಲಾಸಿ ಲುಕ್ ಕೊಡುತ್ತೆ ನಿಮಗೆ ಖರೇನ. ಈ ಒಂದು ಫೇಸ್ ಪ್ಯಾಕ್ ಜೊತೆಗೆ ಈ ಒಂದು ನೈಟ್ ಕ್ರೀಮ್ ಆ್ಯಡ್ ಮಾಡಿಬಿಟ್ರಪ್ಪ ಅಂತಂದ್ರೆ ಸ್ಕಿನ್ನ ಬೆಳಗ್ಗೆ ಆಗೋದ್ರೊಳಗೆ ಇಷ್ಟೊಂದು ಗ್ಲೋಯಿಂಗಾಗಿ ಕಾಂತಿಯುತವಾಗಿ ಹೊಳಿತ್ರಿ ನಿಮ್ಮ ಕಣ್ಣನ್ನು ಖರೇನ ನೀವು ನಂಬಕ್ಕಾಗಲ್ಲ. ನೀವು ಇಲ್ಲೇನ ನೋಡಿರಿ ಜಸ್ಟ್ ರಿಸಲ್ಟ್ ಫಸ್ಟ್ ಒಂದು ಅಪ್ಲಿಕೇಶನ್ ಇಷ್ಟೊಂದು ಚಂದ ಇಳಿಕತ್ತದ. ನಾ ಯಾವ ಮಸಾಜ್ ಮಾಡೀನಿ ಅದೇ ಥರನೇ ಮಸಾಜ್ ಮಾಡಿರಿ ಈ ಒಂದು ನೈಟ್ ಕ್ರೀಮ್. ನೈಟ್ ಕ್ರೀಮ್ ಬಗ್ಗೆ ಭಾಳ ಹೇಳಿಕ ಬೆಲ್ಲಿ ಫ್ಯಾಟ್ ಅಂದರೆ ನಮ್ಮ ಹೊಟ್ಟೆ ಭಾಗ, ಸೊಂಟದ ಭಾಗ ಭಾಳ ದಪ್ಪಿದ್ರೆ ಅದನ್ನು ಕರಗಿಸುವಂಥ ಡ್ರಿಂಕ್ಸ್ನ ಹಾಕೀನಿ. ಯಾವುದೇ ಎಕ್ಸಸೈಸ್ ಇಲ್ದಾರ್ದಂಗೆ ನೀವು ಕೂಡ ಅದನ್ನು ತೊಗೊಳ್ರಿ. ಆಮೇಲೆ ನಿಮ್ಮ ವೇಟ್ ಲಾಸನ್ನು ಮಾಡ್ಕೊಳ್ಬೋದು, ಹೆಲ್ದಿಯಾಗಿ ನಿಮ್ಮ ಒಂದು ಲೈಫ್ ಸ್ಟೈಲ್ನ ಇಟ್ಕೊಳ್ಬೋದು. ಇಷ್ಟೊಂದು ಸೂಪರಾಗಿದೆ ಖರೇನ ಈ ಒಂದು ರೀ. ಸೊ ನನ್ನ ಇವತ್ತಿನ ಮಧ್ಯೆ ಮಧ್ಯೆ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡು ಮತ್ತೆ ನೆಕ್ಸ್ಟ್ ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್.